Hi, welcome back to new video. ರೈತ ಮಿತ್ರರ ನಮಸ್ಕಾರ. ಲಾಸ್ಟ್ ನಿನ್ನೆ ವಿಡಿಯೋದಲ್ಲಿ ನಾವು ಹಾಲನ್ನು ಇಂಪ್ರೂವ್ ಮಾಡೋದಕ್ಕೆ ಸಾಸಿವೆ ಎಣ್ಣೆ ಬಳಸಿ ಯಾವ ರೀತಿ ಇಂಪ್ರೂವ್ ಮಾಡಬೇಕು, ಅಂದರೆ ಹೆಚ್ಚು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀನಿ. ಇದು ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಸ್ತುವನ್ನು ಬಳಕೆ ಮಾಡ್ತಾ ಹಾಲನ್ನು ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ಆ ಒಂದು ವಸ್ತು ಯಾವುದು ಅಂತಂದರೆ choline chloride. ನೀವು ಕೋಲಿನ್ ಕ್ಲೋರೈಡನ್ನು ಬಳಕೆ ಮಾಡ್ತಾ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ನಿಮ್ಮ ಒಂದು ಹಸುಗಳಲ್ಲಿ 10 to 15% improvement ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ಎಂಡ್ ತನಕ ನೋಡಿ. ಹಾಗೆಯೇ ಪ್ರತಿ ಸಲ ಹೇಳೋ ಒಂದು ನೋಟಿಫಿಕೇಷನ್ನು, ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ ಸೊ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ನೀವು ಆಲನ್ನು ಕ್ಲಿಕ್ ಮಾಡಿದ್ರೆ ನಿಮಗೂ ನಮಗೂ ಕೂಡ ಉಪಯೋಗ. ಓಕೆ, ತಡ ಮಾಡ್ದಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. choline chloride ಅದಂದರೆ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಎಷ್ಟು ದಿನದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು, ಕೊಟ್ಟರೆ ಏನಾಗುತ್ತೆ, ಸೊ ಈ ಒಂದೆಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಮಾತಾಡೋಣ. ಸೊ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ರೈತ ಮಿತ್ರರೇ, choline chloride ಅನ್ನೋದು ಯಾವುದೇ ಕೆಮಿಕಲ್ ಏನಲ್ಲ. ಸೊ ಅದು ಯಾವುದೇ ರೀತಿ ಅಪಾಯಕಾರಿ ಕೆಲಸವನ್ನು ಮಾಡೋದಿಲ್ಲ. choline chloride ಅಂತಕ್ಕಂಥದ್ದು ನಮ್ಮ ಒಂದು ಡೈರಿ ಫಾರ್ಮಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಆ ಒಂದು ಥರ ಕೆಲಸ ಮಾಡ್ತಕ್ಕಂಥ ಒಂದು ವಸ್ತುವಾಗಿದೆ. ಇದು ಆ ಒಂದು ಗ್ರೂಪಲ್ಲಿ ವಿಟಮಿನ್ ಗ್ರೂಪ್ಸಲ್ಲಿ ಸೇರಿದೆ. ಆ ಒಂದು ವಸ್ತುವನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು ಅಂದರೆ, ಈ ವಿಟಮಿನ್ ಗ್ರೂಪಲ್ಲಿರ್ತಕ್ಕಂತಹ ಕೋಲಿನ್ ಕ್ಲೋರೈಡನ್ನು ಒಂದು ದಿನಕ್ಕೆ ಕೇವಲ 50 ಗ್ರಾಮ್ ಮಾತ್ರ ಬಳಕೆ ಮಾಡಬೇಕು. 50 ಗ್ರಾಮ್ ಅಂತಂದರೆ ಬೆಳಗ್ಗೆ 25 ಗ್ರಾಮು, ಸಾಯಂಕಾಲ 25 ಗ್ರಾಮನ್ನು ಮಾತ್ರ ಬಳಕೆ ಮಾಡಬೇಕು. ಯಾವಾಗ ಇದನ್ನು ಬಳಕೆ ಮಾಡಬೇಕು ಅಂತ ಅಂದರೆ ಕರು ಹಾಕಿದ ಮೊದಲಿಂದಲೇ ಕೊಡ್ಬೋದು. ಎಷ್ಟು ದಿನ ತನಕ ಕೊಡಬೇಕು ಅಂದರೆ ಇದು ಒಂದು ತಿಂಗಳ ತನಕ ಮಾತ್ರ ಕೊಡಿ. ಈಗ ಕರು ಹಾಕಿದ ತಕ್ಷಣ ಹಾಲು ಅಂದರೆ ಇಂದಿನ ಒಂದು ಕರು ಹಾಕಿದಂಥ ಸಂದರ್ಭದಲ್ಲಿ ಆ ಒಂದು ಹಸು 8 ರಿಂದ 10 ಲೀಟರ್ ಹಾಲು ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ಈಗ ಕರು ಹಾಕಿದಾಗ ಜಸ್ಟ್ 3 ರಿಂದ 4 ಲೀಟರ್ ಕೊಡ್ತಾ ಇದೆ ಅಂತ ಅಂದರೆ, ಸೊ ಅದರ ಇಂಪ್ರೂವ್ಮೆಂಟ್ಗೋಸ್ಕರ ಕನಿಷ್ಠ ಒಂದು ತಿಂಗಳು ಟೈಮ್ ತಗೊಳುತ್ತೆ. ಅಂದರೆ ಹಾಲು ಇಂಪ್ರೂವ್ ಆಗೋದಕ್ಕೆ ಅದನ್ನೇ 20 ದಿನ ಟೈಮ್ ತಗೊಂಡೇ ತಗೊಳುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನೀವು ಈ ಒಂದು ಕೋಲಿನ್ ಕ್ಲೋರೈಡನ್ನು 20 ಡೇಸ್ ಅಂದರೆ ಒಂದು ತಿಂಗಳ ತನಕ ಕೊಡೋದ್ರಿಂದ ಸೊ ಆ ಒಂದು ಇಂಪ್ರೂವ್ಮೆಂಟ್ ಅಂದರೆ ಲಾಸ್ಟ್ ಒಂದು ಕರು ಹಾಕಿದಾಗ ಎಷ್ಟು ಹಾಲು ಕೊಡ್ತಾಯಿತ್ತು, ಈಗ ಅಷ್ಟು ಕೊಡೋದಕ್ಕೆ ಒಂದು ತಿಂಗಳ ಟೈಮ್ ತಗೊಳುತ್ತೆ. ಸೊ ಅದಕ್ಕೆ ನೀವು 30 ದಿನ ತನಕ ಕೊಡ್ಬೋದು. ಓಕೆ, ನೆಕ್ಸ್ಟ್ ಈಗ ನಮ್ಮ ಕರು ಆಗಲೇ ಹಾಕ್ಬಿಟ್ಟು 2 ತಿಂಗಳು, 3 ತಿಂಗಳು, 6 ತಿಂಗಳು ಆಗಿದೆ. ಮತ್ತು ಇವುಗಳಿಗೆ ಹೇಗೆ ಅಂತ ಅಂದರೆ, ಸೊ ಇವುಗಳಿಗೂ ಸಹ ಕೊಡಬಹುದು. ಆ ಒಂದು ಹಸುಗಳಿಗೆ ತನ್ನ ಒಂದು ಜನ್ಯಶಕ್ತಿ ಅಂದರೆ ಒರಿಜಿನಲ್ ಕೆಪಾಸಿಟಿ, ನ್ಯಾಚುರಲ್ ಕೆಪಾಸಿಟಿ ಎಷ್ಟು ಕೊಡ್ತಕ್ಕಂತಹ ಕೆಪಾಸಿಟಿ ಇರುತ್ತೋ ಸೊ ಅಷ್ಟು ಹಾಲನ್ನು ಕೊಡೋದಕ್ಕೆ ಅವು ಮ್ಯಾಕ್ಸಿಮಮ್ ಇದು ಮಾಡ್ತವೆ ಈ choline chloride ಕೊಟ್ಟಾಗ. ಸೊ ಅವುಗಳಿಗೂ ಸಹ ನೀವು ಒಂದು ತಿಂಗಳ ತನಕ ಸೊ ಅದೇ ಆ್ಯಸ್ ಯೂಸ್ವಲ್ ಈಗ 25 ಗ್ರಾಮ್ ಬೆಳಿಗ್ಗೆ, 25 ಗ್ರಾಮ್ ಸಾಯಂಕಾಲ ಈ ರೀತಿ ಕೊಡೋದ್ರಿಂದ, ಒಂದು ತಿಂಗಳ ತನಕ ಕೊಡೋದ್ರಿಂದ ಸೊ ಅವುಗಳಲ್ಲಿ 10% ಅನ್ನೋದು ಇಂಪ್ರೂವ್ ಆಗುತ್ತೆ. ಪ್ಲಸ್ ಅದರ ಜೊತೆಗೆ ನಿಮ್ಮ SNF ಅಂತಕ್ಕಂಥದ್ದು ಒಂದು 9, 9 ತನಕ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಯಾವ ರೀತಿ ಕೆಲಸ ಮಾಡುತ್ತೆ ಈ choline chloride ಅನ್ನೋದನ್ನು ವಿವರಣೆ ಕೊಡ್ತಾ ಹೋದರೆ, choline chloride ಅಂತಕ್ಕಂಥದ್ದು ಈಗ ನಾವು ಕೊಟ್ಟಂತಹ ಮೇವು ಸಂಪೂರ್ಣವಾಗಿ ಅರಗಿಬಿಟ್ಟು ಆ ಒಂದು ಎಲ್ಲ ರೀತಿಯ ಚಯಾಪಚಯ ಕ್ರಿಯೆಗಳು ನಡೆದು ಆ ಪೋಷಕಾಂಶಗಳು ಎಲ್ಲ ಸಂಪೂರ್ಣವಾಗಿ ದೇಹಕ್ಕೆ ದೊರೆಯುವಂತೆ ಮಾಡ್ತಕ್ಕಂಥ ಕೆಲಸ choline chloride ಮಾಡುತ್ತೆ. ಪ್ಲಸ್ ಅದೇ ರೀತಿ ಕೊಬ್ಬಿದಂತಹ ಕೆಲವು ಹಸುಗಳಿರ್ತಾವಲ್ಲ, ಅನಾವಶ್ಯಕವಾಗಿರ್ತಕ್ಕಂತಹ ಫ್ಯಾಟ್ ಕೊಬ್ಬನ್ನು ಕರಗಿಸ್ಬಿಟ್ಟು ಅದು ಬೆಣ್ಣೆಯಾಗಿ ಅಂದರೆ ಹಾಲಿಗೆ ಆ ಒಂದು ಪೋಷಕಾಂಶವನ್ನು ಅಂದರೆ ಫ್ಯಾಟನ್ನು ಟ್ರಾನ್ಸ್ಫರ್ ಮಾಡುವಂತಹ ಒಂದು ಮೇನ್ ಕೆಪಾಸಿಟಿ ಈ ಕೋಲಿನ್ ಕ್ಲೋರೈಡ್ಗೆ ಇರುತ್ತೆ. ಸೊ ಅಂದರೆ ಇಲ್ಲಿ ಫ್ಯಾಟನ್ನು ಕರಗಿಸ್ಬಿಟ್ಟು ಆ ಒಂದು ಹಾಲಿಗೆ SNF ಫ್ಯಾಟನ್ನು ಪರಿವರ್ತನೆ ಮಾಡಿ ಕೊಡ್ತಕ್ಕಂಥದ್ದು. ಪ್ಲಸ್ ನಮ್ಮ ಒಂದು ಹಾಲನ್ನು 10 to 15% improvement ಮಾಡ್ತಕ್ಕಂಥ ಗುಣವನ್ನು ಈ choline chloride ಅನ್ನೋದು ಹೊಂದಿದೆ. ಸೊ ಇದನ್ನು 30 ದಿನದ ತನಕ ಕೊಡಬಹುದು ಅಂತಲೂ ಹೇಳಿದ್ದೀನಿ. ಸೊ ಇದು ವಿಟಮಿನ್ ಬಿ ಕಾಂಪ್ಲೆಕ್ಸ್ ರೀತಿ ಕೆಲಸ ಮಾಡ್ತಕ್ಕಂಥ ಒಂದು ಅಂಶ ಇದಾಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೀನಿ. ಓಕೆ, ಇದು ಎರಡು ರೀತಿಯಲ್ಲಿ ಸಿಗುತ್ತೆ ನಮಗೆ. ಒಂದು ಪ್ಲೈನ್ ಕ್ಲೋರಿನ್ ಕ್ಲೋರೈಡು ಅಂದರೆ ಪ್ಲೈನ್ ಆಗಿರ್ತಕ್ಕಂಥದ್ದು. ಇದು ಹೆಚ್ಚಿನದಾಗಿ ಪೌಲ್ಟ್ರಿ ಫಾರಮ್ಗಳಲ್ಲಿ ಬಳಕೆ ಮಾಡ್ತಾರೆ. ಪೌಲ್ಟ್ರಿ ಫಾರಮ್ಗಳಲ್ಲಿ ಬಳಕೆ ಮಾಡ್ತಕ್ಕಂಥ ಕ್ಲೋರಿನ್ ಕ್ಲೋರೈಡ್ ನಾವೇನಾದರೂ ಹಸುಗಳಿಗೆ ಕೊಟ್ಟರೆ ಸೊ ಅದು ಯಾವುದೇ ರೀತಿ ಕೆಲಸ ಮಾಡಲ್ಲ. ಅಂದರೆ ಹೊಟ್ಟೆಯಲ್ಲಿ ಮಾಮೂಲಿಯಾಗಿ ಕರಗಿಬಿಟ್ಟು ಸೊ ಅದು ನಮಗೆ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ. ಓಕೆ, ಮತ್ತು ನಾವು ಯಾವುದನ್ನು ಹೆಚ್ಚಿನದಾಗಿ ಮಾಡ್ಬೇಕಂದ್ರೆ ರೆಮೆನ್ಯೂ ಪ್ರೊಟೆಕ್ಟೆಡ್ choline chloride ಸಿಗುತ್ತೆ. ಇದು ಇಂಡಿಯನ್ ಮಾರ್ಟಲ್ಲಿ ಸಿಗುತ್ತೆ. ನಾನು ನಿಮಗೆ ಸ್ಕ್ರೀನಲ್ಲಿ ಕೊಡ್ತೀನಿ ಆ ಒಂದು ಇದನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ತರಿಸ್ಕೋಬೋದು. ಇದು ಎಫೆಕ್ಟಿವ್ ಆಗಿ ಡೈರಿ ಫಾರ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು choline chloride ಆಗಿರುತ್ತೆ. ಬಟ್ ಪ್ಲೈನ್ ಬಳಸಿದ್ರೆ ಏನು ತೊಂದರೆ ಆಗಲ್ಲ, ಬಟ್ ಅದನ್ನು ಎಫೆಕ್ಟಿವ್ ಆಗಿ ವರ್ಕ್ ಮಾಡಲ್ಲ. ಸೊ ಅದು ರುಮೇನ್ ಪ್ರೊಟೆಕ್ಟೆಡ್ ಕೋಲಿನ್ ಕ್ಲೋರೈಡನ್ನು ಬಳಸಿದಾಗ ಮಾತ್ರ ನಮ್ಮ ಡೈರಿ ಫಾರ್ಮಲ್ಲಿ ಅದು ಕೆಲಸ ಮಾಡುತ್ತೆ ಅನ್ನೋದನ್ನು ಈ ವಿಷಯದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನೀವು ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ಅದನ್ನು ತಿಳ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಪ್ರತಿದಿನ 50 ಗ್ರಾಮ್, ಬೆಳಿಗ್ಗೆ 25 ಗ್ರಾಮ್, ಸಾಯಂಕಾಲ 25 ಗ್ರಾಮ್ ಇಷ್ಟನ್ನು ಬಳಕೆ ಮಾಡಿಕೊಂಡು ನಿಮ್ಮ ಒಂದು ಹಾಲನ್ನು 10 to 15% ತನಕ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಬಟ್ ಇದನ್ನು ಯಾವಕ್ಕೆ ಹೆಚ್ಚಿನಾಗಿ ತುಂಬ ತೀರಾ ಸಣಕಲಾಗಿರ್ತಕ್ಕಂತಹ ಪೋಷಕಾಂಶಗಳ ಕೊರತೆ ಇರ್ತಕ್ಕಂಥ ಹಸುಗಳಿಗೆ ಕೊಡಬೇಡಿ. ಯಾಕೆ ಅಂತಂದರೆ ಅದು ಇರ್ತಕ್ಕಂತಹ ಫ್ಯಾಟನ್ನು ಕರಗಿಸುವಂತಹ ಗುಣ ಇದಕ್ಕೆ ಹೊಂದಿರುತ್ತೆ. ಸೊ ಆಲ್ರೆಡಿ ಫ್ಯಾಟ್ ಕರಗೋಗಿರುತ್ತೆ. ನಾವು ಕೊಡುವಂತಹ ಮೇವು ತುಂಬ ಸದೃಢವಾಗಿದ್ದಾಗ, ಅಂದರೆ ಒಳ್ಳೆಯ ಪೋಷಕಾಂಶಗಳನ್ನು ಹೊಂದಿತ್ತು ಅಂತಂದರೆ ನೀವು ಅದನ್ನು ಕೊಡಬಹುದು. ಆ ಎಲ್ಲ ಪೋಷಕಾಂಶಗಳು ಸಂಪೂರ್ಣವಾಗಿ ಕರಗಿಸಿ ದೇಹಕ್ಕೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಈ ಒಂದು choline chloride ಹೊಂದಿರುತ್ತೆ. ಈಗ ಆಲ್ರೆಡಿ ಚೆನ್ನಾಗಿ ಕೊಬ್ಬಿರ್ತಕ್ಕಂತಹ, ಈಗ ಕರು ಹಾಕೋಕ್ಕಿಂತ ಮುಂಚೆ ಎಲ್ಲ ಹಸುಗಳು ಕೊಬ್ಬಿಂದ ಕೂಡಿರ್ತವೆ. ನಾವು ಕೊಟ್ಟಂತಹ ಎಲ್ಲ ಮೇವನ್ನು ಶೇಖರಣೆ, ಅಂದರೆ ಎಲ್ಲ ಮೇವನ್ನು ತಿಂದು ಚೆನ್ನಾಗಿ ಕೊಬ್ಬನ್ನು ಶೇಖರಣೆ ಮಾಡ್ಕೊಂಡಿರ್ತವೆ. ಆ ಕೊಬ್ಬನ್ನು ಕರಗಿಸುವಂತಹ ಗುಣ ಕೋಲಿನ್ ಕ್ಲೋರೈಡ್ಗಿರುತ್ತೆ. ಸೊ ನೀವು ಆ ಒಂದು ಹಸುಗಳಿಗೆ ಕೊಟ್ಟು ಆ ಒಂದು ಫ್ಯಾಟನ್ನು ಕರಗಿಸುವಂತಹ ಒಂದು ಕೆಲಸವನ್ನು ಇದು ಮಾಡಿಕೊಡುತ್ತೆ. ಸೊ ಈ ರೀತಿ ಮಾಡಿಕೊಂಡು ನಿಮ್ಮ ಒಂದು ಹಾಲಿನ ಪ್ರಮಾಣನ ಇಂಪ್ರೂವ್ ಮಾಡ್ಕೋಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೊಂದು ವಸ್ತುವನ್ನು ಹಾಲು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಮತ್ತೊಂದು ವಸ್ತುವನ್ನು ವಿವರಣೆ ಕೊಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ಏನಾದರೂ ಕಾಮೆಂಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಸಂದೇಹಗಳಿದ್ದರೆ ನನಗೆ ಕಾಮೆಂಟ್ಸ್ ಮಾಡಿ. ನಾನು ಪ್ರತಿಯೊಬ್ಬರಿಗೂ ಕಾಮೆಂಟ್ಗಳಿಗೆ ರಿಪ್ಲೈ ಕೊಡ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching.